ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಗೂ ಮಧುವನ ಚಂದ್ರರವರು ಹಾಗೂ ಏನು ಇಂದಿನ ಈ ಒಂದು ಶ್ರದ್ಧಾಂಜಲಿ ಸಭೆಗೆ ಆಗಮಿಸತಕ್ಕಂಥ ಎಲ್ಲ ನಮ್ಮ ಕರ್ನಾಟಕ ಸೇನಾಪಡೆಯ ಕಾರ್ಯಕರ್ತರು, ಎಲ್ಲಕ್ಕಿಂತ ಮಿಗಿಲಾಗಿ ಇಲ್ಲಿ ಪತ್ರಿಕೋದ್ಯಮ, ದೃಶ್ಯಕೋದ್ಯಮ, ದೃಶ್ಯ ಮಾಧ್ಯಮದ ಮಿತ್ರರೆಲ್ಲ ಆಗಮಿಸಿದ್ದೀರ. ನಿಮ್ಗೆಲ್ಲರಿಗೂ ಇಂದು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ನಾವೆಲ್ಲರೂ ಸೇರಿ ಅವರ ಆತ್ಮಕ್ಕೆ ಪುಷ್ಪಾರ್ಚನೆಯನ್ನು ಮಾಡಬೇಕಂತ ಕೇಳಬೇಕು. ಹಾಗೆ ದಯಮಾಡಿ ಮಿತ್ರರು ನಮ್ಮ ನಗಲಿದ್ದಾರೆ, ಒಂದು ನಿಮಿಷ ಮೌನಾಚರಣೆಯನ್ನು ಮಾಡುವ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ.
ಗೆಳೆಯ ಮಧುಸೂದನ್ ಅವರು, ನಾವು ಅವ್ರನ್ನ ನನ್ನ ವಿಶೇಷವಾಗಿ ನನಗೆ UMN ಮಧು ಅಂತ ಹೇಳಿ ನನಗೆ ಹಾಗಾಗಿ ಮೊನ್ನೆ ಅವರು ನಿಧನರಾಗಿದ್ದಾರೆ. ನಾನೆಲ್ಲ ಕನ್ನಡ ಪರ ಸಂಘಟನೆಯವರು ಅಗ್ರಹಾರದಲ್ಲಿ ಭಾವ ಅವ್ರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಕರೆದಿದ್ದೇವೆ, ಬನ್ನಿ ಒಂದು ಗೌರವ ಸಮರ್ಪಣೆ ಮಾಡಿ ಅಂತ ಹೇಳಿ ಕರೆದ್ರು. ಅಲ್ಲಿ ಹೋಗಿ ಆ ಫುಟ್ಪಾತ್ನಲ್ಲಿ ಅವ್ರ ಫೋಟೋ ನೋಡಿ ನಮ್ಗೆ ಯಾಕೋ ಮನಸ್ಸು ತಡೀಲಿಲ್ಲ. ಅಗ್ರಹಾರ ಇಷ್ಟು ಹತ್ರದಲ್ಲಿ ಭವನ ಇಟ್ಕೊಂಡು ನನ್ನೊಬ್ಬ ಸದಸ್ಯನ ಭಾವಚಿತ್ರವನ್ನು ಆ ಜಾಗದಲ್ಲಿ ನೋಡಲಿಕ್ಕೆ ಮನಸ್ಸೊಪ್ಪಲಿಲ್ಲ. ಹಾಗಾಗಿ ನಾನು ಬನ್ನಿ ಇಲ್ಲಿಗೆ ಭವನಕ್ಕೆ ಅಂತೇಳಿ ಕರ್ಕೊಂಡ್ಬಂದು ಇಲ್ಲಿ ಗೌರವ ಸಮರ್ಪಣೆ ಮಾಡುವಂಥ ಬಂದಿದ್ದೀನಿ. ಇಂಥ ಎಷ್ಟೋ ಕಾರ್ಯಕ್ರಮನ ಮಧು ತೆಗೆದಿದ್ದಾರೆ. ಅಗ್ರಹಾರ ಆಗಿರ್ಬೋದು, ಇದರಲ್ಲಾಗಿರ್ಬೋದು. ಇವತ್ತು ಅವ್ರದೇ ನಾವು ಶ್ರದ್ಧಾಂಜಲಿ ಸಭೆ ಮಾಡ್ತೀವಿ ಅಂತೇಳಿ ನೀವು ಕೂಡ ನಿರೀಕ್ಷೆ ಹಾಕೊಂಡಿರಲಿಲ್ಲ, ನಾವು ಕೂಡ ನಿರೀಕ್ಷೆ ಹಾಕೊಂಡಿರಲಿಲ್ಲ. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಪತ್ರಕರ್ತರ ವಲಯದಲ್ಲಿ ತುಂಬಾ ಇಂತಹ ಅಕಾಲಿಕ ಮರಣಗಳು, ದುರಂತ ಸಾವುಗಳು ನಾನು ಅತಿ ಹೆಚ್ಚು ನೋಡ್ತಾ ಇರೋಂಥದ್ದು ಬಹುಶಃ ನಾವು ನತದೃಷ್ಟರು ಅಂತ ಅನ್ನಲಿಕ್ಕೆ ಬಯಸ್ತೇನೆ. ಇವತ್ತು ಕೂಡ ಇಬ್ಬರು ಪತ್ರಕರ್ತರು, ಒಬ್ರು ಆಕ್ಸಿಡೆಂಟ್ ಆಗಿದ್ದಾರೆ, ಇನ್ನೊಬ್ಬರಿಗೆ ಆಪರೇಷನ್ ಆಗಿದೆ. ಇವತ್ತು ಕೂಡ ಅಸೋಸಿಯೇಷನ್ ಇಂದ ಅವ್ರಿಗೆ ನಾನು ಸುರಕ್ಷಾ ನಿಧಿಯಲ್ಲಿ ದುಡ್ಡನ್ನ ಬಿಡುಗಡೆ ಮಾಡಿ ಅವ್ರ ಮನೆಗೆ ಕೊಟ್ಟು ಕಳಿಸ್ದೆ. ಈಗ ಜಸ್ಟ್ ಅದು ಕೊಟ್ಬಿಟ್ಟು ಬರೋದಕ್ಕೆ ನನಗೆ ಲೇಟ್ ಆಯಿತು. ಮಧು ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ಹಾಸ್ಪಿಟ್ಲ್ಗೆ ಹೋದಾಗ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನಾನೆಲ್ಲ ಯುವ ಪತ್ರಕರ್ತರಿದ್ದಾರೆ, ನಾನು ಬೈತಾ ಇರ್ತೀನಿ ಅವ್ರಿಗೆ, ಸಿಕ್ಕಾಪಟ್ಟೆ ಬೈತಾ ಇರ್ತೀನಿ. ನಾವು ಪ್ರತಿ ಸಾವಲ್ಲೂ ಕೂಡ ನಾವು ಪಾಠ ಕಲಿಯೋದಿರ್ತದೆ. ಆದ್ರೆ ಸಾವಿನ ದಿನ ಇಂಥ ಘಟನೆಗಳಾದಾಗ ಮಾತಾಡ್ತೀವಿ, ಮತ್ತೆ ನಾಳೆಗೆ ಹೊಸ ಆಳುಗಳಾಗೋಗ್ತೀವಿ. ಅದರಲ್ಲಿ ಈ ಪತ್ರಕರ್ತರು ಇದ್ದಾರಲ್ಲ, ಅವ್ರಿಗೆ ಎಂತ ತಲೆಯಲ್ಲಿ ಬರೀತಾರೆ ಅಂದ್ರೆ, ನಾವೆಲ್ಲ ಪತ್ರಕರ್ತರು ನಮ್ಗೆ ಸಾವೇ ಬರಲ್ವೇನೋ, ಕಾಯಿಲೆನೇ ಬರಲ್ವೇನೋ, ನಮ್ಗೆ ಬಡತನವೇ ಇರಲ್ವೇನೋ ಅನ್ನೋಂಥ ಭಾವನೆ. ಎರಡನೇದಾಗಿ ಭ್ರಮೆ ಏನಂದ್ರೆ, ನಮ್ಗೆ ಯಾರು ಬೇಕಾದ್ರೂ ಬಂದು ಏನ್ ಬೇಕಾದ್ರೂ ಸಹಾಯ ಮಾಡ್ತಾರೆ, ನನಗೆ MLA ನಮಸ್ಕಾರ ಹೊಡಿತಾರೆ, ನಮ್ಗೆ MP ನಮಸ್ಕಾರ ಹೊಡಿತಾರೆ, ಮಂತ್ರಿಗಳು ನಮ್ಗಂದ್ರೆ ಹೆಗಲ ಮೇಲೆ ಕೈ ಹಾಕ ಮಾತಾಡ್ತಾರೆ ನಮ್ಗೆ ಸಚಿವರುಗಳು, ಇವರೆಲ್ಲ ನಮ್ಗೆ ಉದ್ಧಾರ ಮಾಡ್ಬಿಡ್ತಾರೆ ಅಂತೇಳಿ. ಅದೆಲ್ಲವೂ ಕೂಡ ಸುಳ್ಳು, ಅದೆಲ್ಲ ಭ್ರಮೆ. ಅದೆಲ್ಲವೂ ಎಲ್ಲಿವರೆಗೂ ಅಂದ್ರೆ, ನೀವು ಚೆನ್ನಾಗಿರೋವರೆಗೂ, ನಿಮ್ ಕೈ ನಡೆಯೋವರೆಗೂ, ನೀವು ಪತ್ರಿಕಾ ಸಂಸ್ಥೆ ಕೆಲಸ ಮಾಡೋವರೆಗೂ, ನೀವು ಬರೆಯೋವರೆಗೂ. ಯಾವಾಗ ನೀವು ಉಸಿರಾಡೋದ್ ನಿಲ್ಲಿಸ್ತೀರಿ, ಯಾವಾಗ ನೀವು ಬರೆಯೋದ್ ನಿಲ್ಲಿಸ್ತೀರಿ, ಅಲ್ಲಿಗೆ ನಿಮ್ಮ ಡಿಮ್ಯಾಂಡ್ ಹೋಯ್ತು ಅಂತ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಈ ಘಟನೆ ನಾನು ಹೇಳಿದೆ ಅಂದ್ರೆ, ಅವ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಂತ ದಿನ ಬೆಳಗ್ಗೆ ಆಸ್ಪತ್ರೆಗೆ ದುಡ್ಡು ಕಟ್ಟಕ್ಕೆ ದುಡ್ಡಿರ್ಲಿಲ್ಲ. ದುಡ್ಡು ಕಟ್ಟದೆ ಆಪರೇಷನ್ ಮಾಡಲ್ಲ ಅಂತೇಳಿ ಆಪರೇಷನ್ ರಿಜೆಕ್ಟ್ ಮಾಡ್ಬಿಟ್ರು ಆಸ್ಪತ್ರೆಯಲ್ಲಿ. ತಕ್ಷಣ ನಾನು ಹೋಗಿ ಡಾಕ್ಟರ್ ಚಂದ್ರಶೇಖರ್ ಅವ್ರ ಹತ್ರ ಮಾತಾಡಿ, ದುಡ್ಡಿಗೆ ನಾನು ಜವಾಬ್ದಾರಿ ತಗೋತೀನಿ, ನೀವು ಆಪರೇಷನ್ ಮಾಡಿ ಅಂತ ಹೇಳಿದ್ಮೇಲೆ ಚಂದ್ರಶೇಖರ್ ಅವ್ರ ಕೌಂಟ್ರಿಗೆ ಬಂದು ಇವ್ರದ್ದು ಆಪರೇಷನ್, ಯಾಕಂದ್ರೆ ಇಮ್ಮಿಡಿಯೇಟ್ ಆಗಿ ಆಪರೇಷನ್ ಮಾಡ್ಬೇಕಾಗಿತ್ತು. ಯಾಕಂತಂದ್ರೆ ಡಯಾಲಿಸಿಸ್ ಆಗದೆ ಹೋಗಿದ್ರೆ ಪ್ರಾಬ್ಲಮ್ ಆಗ್ತದೆ, ಹಾರ್ಟ್ ಅಟ್ಯಾಕ್ ಕೂಡ ಅವ್ರಿಗಾಗಿತ್ತು ಡಯಾಲಿಸಿಸ್ ಇಂದ. ಆಪರೇಷನ್ ಆಯ್ತು, ಅವರು ಸುಧಾರಿಸ್ಕೊಳ್ಳುವಂತ ಹಂತಕ್ಕೆ ಬಂದ್ರು. ಪತ್ರಕರ್ತರ ಸಂಘನೂ ಕೂಡ ಆರ್ಥಿಕವಾಗಿ ಏನ್ ಸಹಾಯ ಮಾಡ್ಬೇಕಾಯ್ತು ಮಾಡಿದ್ವಿ. ಬಿಲ್ಲಲ್ಲೂ ಕೂಡ ಅವ್ರಿಗೆ ನಮ್ಮ ಕೈಲಿ ಏನ್ ಸಾಧ್ಯ ಆಗಿತ್ತೆ ಅದು ಮಾಡಿದ್ವಿ. ಗುಣಮುಖರಾಗಿ ಅವರು ಮೈಸೂರಿಗೆ ಮನೆಗೆ ಬಂದಾಗಲೂ ಕೂಡ ನಾನು ಒಂದ್ ತಿಂಗಳಾಗಿರ್ಬೇಕು ಮಾದೇಸ್ವಾಮಿ, ಒಂದ್ ತಿಂಗಳಾಗಿರ್ಬೇಕು, ನಾನು ಮತ್ತೆ ಮನೆಗೆ ಹೋದೆ. 5 ನಿಮಿಷ ಕುತ್ಕೊಳಕ್ ಆಗ್ಲಿಲ್ಲ ನೋಡಿ. ಅವರ ಆ ದೇಹ ಸ್ಥಿತಿ ಇತ್ತಲ್ಲ, ಅವರ ಮುಖ, ದೇಹ ಸ್ಥಿತಿ ನಮ್ಗೆ ಗೊತ್ತು.
ಬದುಕಲ್ಲ ಅಂತ ಗೊತ್ತು, ಮಧುಗೂ ಗೊತ್ತು ಬದುಕಲ್ಲ ಅಂತಂತೇಳಿ. ಆದ್ರೆ ಬದುಕಬೇಕನ್ನೋ ಆಸೆ ಅವ್ರಿಗೂ ಇರ್ತದೆ, ಬದುಕಿಸ್ಕೊಳ್ಬೇಕನ್ನೋ ಆಸೆ ನಮಗೂ ಇರ್ತದೆ. ಅವಾಗಲೂ ಕೂಡ ಪ್ರಾಬ್ಲಮ್ ಹೇಳ್ತೀನಿ ನಿಮ್ಗೆ, ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಕರ್ಕೊಬಂದ್ಮೇಲೆ ಡಯಾಲಿಸಿಸ್ ಮಾಡಿಸ್ಬೇಕಾಗಿತ್ತು. 22 ಡಯಾಲಿಸಿಸ್, 8 ಡಯಾಲಿಸಿಸ್ ಆಗಿತ್ತು. ಇನ್ನು ಉಳಿದಿದ್ದಕ್ಕೆ ಡಯಾಲಿಸಿಸ್ ದುಡ್ಡಿರಲಿಲ್ಲ. ಪಾಪ ನನಗೆ ಮಾದೇಸ್ವಾಮಿ ಅವ್ರ ಬಗ್ಗೆ ಎಷ್ಟು ಅಂತಂದ್ರೆ ಎಲ್ಲರಿಗೂ ಗೊತ್ತು, ಸ್ನೇಹಿತರು ಅವರು ಅವರೇ ನಿಂತ್ಕೊಂಡು ಸ್ವಂತ, ಬಹುಶಃ ಅಣ್ಣ ತಮ್ಮಂದಿರು ಕೂಡ ಹಂಗ್ ಮಾಡಲ್ಲ. ಅಷ್ಟರ ಮಟ್ಟಿಗೆ ಮಾದೇಸ್ವಾಮಿ ಅವ್ರ ಜೊತೆಯನ್ನೇ ಇಟ್ಕೊಂಡು ನಾನು ಹೋದಾಗ, ಸರ್ ಡಯಾಲಿಸಿಸ್ಗೆ ದುಡ್ಡಿಲ್ಲ, ಏನಾದರೂ ವ್ಯವಸ್ಥೆ ಮಾಡಿ ಅಂತೇಳಿ. ನಾನು ನೀವು ಏನಾದರೂ ಮಾಡೋಣ ಅಂತೇಳಿ ನಾವು ಡಯಾಲಿಸಿಸ್ ಘಟಕ ಅಂತಾನೆ ನಮ್ಮಲ್ಲಿ ಇದು ಮಾಡಿದ್ವಿ. ಅದರಲ್ಲಿ ನನ್ನ ಸ್ನೇಹಿತರು ಅವರು 1 ಲಕ್ಷ ರೂಪಾಯಿ ಕೊಡ್ತೀನಿ, ಡಯಾಲಿಸಿಸ್ ಯಾರೇ ಡಯಾಲಿಸಿಸ್ ಒಳಗಾದ ಪತ್ರಕರ್ತರು ಸಹಾಯ ಮಾಡ್ಬೇಕಂತೇಳಿ ಅದೊಂದು ನಿಧಿನೂ ಕೂಡ ನಾನು ಸ್ಥಾಪನೆ ಮಾಡಿದೆ. ಹೋದ ತಿಂಗಳು ಅಷ್ಟೇನೆ ನಾನು ಆಪ್ತ ಮಿತ್ರ ಅಂತ ಹೇಳಿ ಪತ್ರಕರ್ತರದ್ದು ಇದೆಲ್ಲ ನೋಡಿ, ಆಲ್ಮೋಸ್ಟ್ 25 ವರ್ಷ ಸಂಘಟನೆಯಲ್ಲಿ ಇದ್ದೀನಿ. ಪತ್ರಕರ್ತರ ಬದುಕು ಹೆಂಗಿದೆ ಅನ್ನೋದು ನಿಮ್ಗೆ ಯಾಕೆ ಹೇಳಕ್ಕೂ ಇಷ್ಟಪಡ್ತೀನಿ ಅಂದ್ರೆ, ಪಿರಿಯಾಪಟ್ಟಣದಲ್ಲಿ ಒಬ್ಬ ಪತ್ರಕರ್ತ ಸತ್ತೋಗಿದ್ರು ಸರ್. ಹೋದೆ ನಾನು ಅಲ್ಲಿಗೆ ಬೆಳಗ್ಗೆ 7:30ಗೆ, ತಲೆ ಹತ್ರ ಒಂದು ಬಾಕ್ಸ್ ಇಟ್ಟಿದ್ರು, ಅಂತ್ಯಕ್ರಿಯೆಗೆ ಧನ ಸಹಾಯ ಮಾಡಿ ಸರ್. 20 ವರ್ಷ.